ಕನ್ನಡ ನಾಡು ನುಡಿಯ ಜಲದ ರಕ್ಷಣೆಯ ವಿಚಾರದಲ್ಲಿ ಕರುನಾಡ ವಿಜಯ ಸೇನೆ ಯಾರೊಂದಿಗೂ ರಾಜಿಯಾಗದೆ ಹೋರಾಟಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಕರುನಾಡ ವಿಜಯ ಸೇನೆಯ ಜಿಲ್ಲಾ ಅಧ್ಯಕ್ಷರಾದ ಕೆಟಿ ಶಿವಕುಮಾರ್ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಚಳ್ಳಕೆರೆ ತಾಲೂಕಿನಲ್ಲಿ ಬರುವ 5ರಂದು ನಗರದ ಅಂಗಡಿ ಮುಂಗಟ್ಟುಗಳಲ್ಲಿ ಕನ್ನಡ ನಾಮಫಲಕಗಳನ್ನು ಅಳವಡಿಸಲು ಜಿಲ್ಲಾ ಹಾಗೂ ತಾಲೂಕು ಸಂಘಟನೆಯ ವತಿಯಿಂದ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಅಂದು ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸಿ 60% ಕನ್ನಡವನ್ನು ನಾಮಫಲಕದಲ್ಲಿ ಅಳವಡಿಸಬೇಕೆಂದು ಮನವಿ ಮಾಡಿದರು. ಕರುನಾಡ ವಿಜಯ ಸೇನೆ ವತಿಯಿಂದ ಮಾರ್ಚ್ 10ರಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕನ್ನಡ ಹಬ್ಬ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಹ್ಯಾಟ್ರಿಕ್ ವಿಜಯ ಸಾಧಿಸಿರುವ ಶಾಸಕ ಟಿ ರಘುಮೂರ್ತಿಯವರಿಗೆ ಕೋಟೆನಾಡಿನ ರಾಜಕೀಯ ಭೀಷ್ಮ ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು. ಹಾಗೆಯೇ ರಾಜವೀರ ಮದಕರಿ ನಾಯಕ ಪ್ರಶಸ್ತಿಯನ್ನು ಮಳುವಳ್ಳಿ ಮಹಾದೇವಸ್ವಾಮಿಗೆ ಹಾಗೂ ಓಬಮ್ಮ ಪ್ರಶಸ್ತಿಯನ್ನು ಮಹಿಳಾ ಮತ್ತು ಮಕ್ಕಳ ಹೋರಾಟಗಾರ್ತಿ ರಮಾದೇವಿಯವರಿಗೆ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು.
ಚಳ್ಳಕೆರೆಯಲ್ಲಿ ಸಕ್ರಿಯವಾಗಿ ನ್ಯಾಯ, ನೀತಿ, ಧರ್ಮ, ಕನ್ನಡ ನಾಡು ನುಡಿ ಜಲ ಭಾಷೆಗಾಗಿ ದಿನದ 24 ಗಂಟೆ 24x7 ಏನು ಹೇಳ್ತಾರೆ ಆ ರೀತಿಯ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ನಮಗೊಂದು ಬಹುದೊಡ್ಡ ಅನ್ಯಾಯ ಏನಂತಂದರೆ, ಈಗಾಗಲೇ ಏನು ಮೆಡಿಕಲ್ ಕಾಲೇಜಿನ ಹೋರಾಟದಲ್ಲಿ ಯಶಸ್ವಿ ಆದ್ವಿ. ಕನ್ನಡದ ನಾಮಫಲಕವನ್ನು ಅಳವಡಿಸಬೇಕು ಅನ್ನೋದ್ರಲ್ಲಿ ಆಗಲೇ ಬದಲಾವಣೆ ಆಗ್ತಾ ಇದ್ದಾವೆ. ಕೇವಲ ಇದು ಬೆಂಗಳೂರಿಗೆ ಸೀಮಿತ ಆಗಬಾರ್ದು. ಇವತ್ತು ರಾಜ್ಯ ಸರ್ಕಾರ ಏನೋ ಉಪಮುಖ್ಯಮಂತ್ರಿಗಳೇನೋ ಒಂದು ಆದೇಶವನ್ನೇನೋ ಕೊಟ್ಟಿದ್ದಾರೆ ಅಂತ ಇನ್ನೂ 2 ವಾರ ಗಡುವು ನೀಡಿದೀವಿ ಅಂತೇಳಿ. ಆದರೆ ನಮ್ಮಲ್ಲಿ ಯಾವುದೋ ಗಡುವು ಇಲ್ಲ. ಕನ್ನಡಕ್ಕೆ ಗಡುವು, ಕನ್ನಡದಲ್ಲಿ ರಾಜಿ ಅನ್ನೋ ಮಾತುಕತೆಯೇ ಇಲ್ಲ. ನಾವೀಗ ಮೊನ್ನೆ ಅಷ್ಟೇ ಕೊಟ್ಟು ಮನವಿಯನ್ನು ಕೊಟ್ಟಿದ್ದೀವಿ. ಚಿತ್ರದುರ್ಗದಲ್ಲಿ 4ನೇ ತಾರೀಕು ಹೋರಾಟವನ್ನು ಮತ್ತೆ ಪ್ರಾರಂಭ ಮಾಡ್ತೀವಿ. ಎಲ್ಲ ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸ್ತೀವಿ. 60% ಕನ್ನಡವನ್ನು ಕಡ್ಡಾಯಗೊಳಿಸ್ತೀವಿ. ಕನ್ನಡ ನಾಮಫಲಕವನ್ನು ಹಾಕಬೇಕು ಅಂತೇಳಿ ಹೋರಾಟವನ್ನು ಕೂಡ ಮಾಡ್ತೀವಿ. ಅದೇ ರೀತಿ ಮುಂದಿನ ದಿನದಲ್ಲಿ ಪಾಂಡೂರವರ ನೇತೃತ್ವದಲ್ಲಿ ಚಳ್ಳಕೆರೆಯಲ್ಲಿ 4ನೇ ತಾರೀಕು ಚಿತ್ರದುರ್ಗ ಹೋರಾಟ ಆಯಿತು ಅಂದರೆ 5, 6ರಲ್ಲಿ ಫಸ್ಟ್ ಒಂದು ಸಾಂಕೇತಿಕವಾಗಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಪಾಂಡೂರವರ ನೇತೃತ್ವದಲ್ಲಿ ಆಗುತ್ತೆ. ಅದಕ್ಕೇನೊಂದು 2-3 ದಿನ ಅಥವಾ ಒಂದು ವಾರ ಸಮಯದ ನಂತರ ನಾವು ಕೂಡ ಜಿಲ್ಲಾದ್ಯಂತ ಎಲ್ಲ ಉಳಿದಂಥ ಎಲ್ಲ 5 ತಾಲೂಕಿನವರು ಕೂಡ ಚಳ್ಳಕೆರೆಗೆ ಬಂದು ಪಾಂಡೂರವರ ಜೊತೆಗೂಡಿ ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸುವಂಥ ಕೆಲಸ ಮಾಡ್ತೀವಿ. ಹೆಚ್ಚಿನದಾಗಿ ಕರುನಾಡ ವಿಜಯ ಸೇನೆ ಬರ್ತಕ್ಕಂಥ 10ನೇ ತಾರೀಕು ಚಿತ್ರದುರ್ಗದಲ್ಲಿ ಕೋಟೆನಾಡಿನಲ್ಲಿ ಕನ್ನಡ ಹಬ್ಬ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಕಳೆದ ಬಾರಿ ರಾಜವೀರ ಮದಕರಿ ನಾಯಕ ಪ್ರಶಸ್ತಿಯನ್ನು ಕುಂ ವೀರಭದ್ರಪ್ಪನವರಿಗೆ ಕೊಟ್ವಿ. ಓಬವ್ವ ಪ್ರಶಸ್ತಿಯನ್ನು ಡಾಕ್ಟರ್ ನಿಸರ್ ಫಾತಿಮಾ ಅಂತ ವೈದ್ಯರಿಗೆ ಕೊಟ್ವಿ. ಅದೇ ರೀತಿ ಈ ಬಾರಿ ರಾಜವೀರ ಮದಕರಿ ನಾಯಕ ಪ್ರಶಸ್ತಿಯನ್ನು ಮಳವಳ್ಳಿ ಮಾದೇಸ್ವಾಮಿ, ಅನ್ಯಾಯ ಕಾರ್ಯಕ್ರಮ ಮಾದೇಶ್ವರ ಅಂತೇಳಿ ಹಾಡು ಹೇಳಿದಾರಲ್ಲ, ಅವರು ಕೂಡ ಮೊನ್ನೆ ಅಷ್ಟೇ ಮೈಸೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಸಿಕ್ತು ಪುನೀತ್ ರಾಜ್ಕುಮಾರ್ ಪತ್ನಿಯವ್ರ ಜೊತೆ ಇಬ್ಬರಿಗೆ ಕೊಟ್ಟಿದ್ರು ಆ ಇದರಲ್ಲಿ. ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸಿಕ್ತು. ಅವ್ರಿಗೂ ಕೂಡ ರಾಜವೀರ ಮದಕರಿ ನಾಯಕ ಪ್ರಶಸ್ತಿ ಮತ್ತು ರಮಾ ರಮಾದೇವಿ ಅಂತೇಳಿ ತುಮಕೂರಿನ ಸಾಹಿತಿಗಳು, ಮಹಿಳಾ ಮತ್ತು ಮಕ್ಕಳ ಹೋರಾಟಗಾರರು, ಅವರಿಗೆ ಓಬವ್ವ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕೋಟೆನಾಡಿನ ರಾಜಕೀಯ ಭೀಷ್ಮ ಅನ್ನುವಂತಹ ಪ್ರಶಸ್ತಿಯನ್ನು ನಮ್ಮ ಜಿಲ್ಲೆಯ ಹೆಮ್ಮೆಯ ಶಾಸಕರಾದಂತಹ ಸತತವಾಗಿ ಮೂರನೇ ಬಾರಿ ಗೆದ್ದಿರುವಂತಹ ಟಿ ರಘುಮೂರ್ತಿ ಅಣ್ಣನವರಿಗೆ ಈ ಪ್ರಶಸ್ತಿಯನ್ನು ಕೂಡ ನೀಡ್ತಾ ಇದ್ದೀವಿ. ಇದನ್ನು ಯಾಕೆ ನೀಡ್ತಾ ಇದ್ದೀವಿ, ಬೇರೆಯವ್ರು ಯಾರೂ ಇಲ್ಲ ಅಂತ ಕೇಳಿದ್ರೆ ನಾನು ಹೇಳೋದಿಷ್ಟೇ, ಇವತ್ತು ನಾಡು ನುಡಿ ಜಿಲ್ಲೆಯ ಜನರಿಗಾಗಿ, ಅವರ ಕ್ಷೇತ್ರದ ಜನರಿಗಾಗಿ ಏನಾದರೂ ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂಥ ಮಹಾ ಒಬ್ಬ ರಾಜಕಾರಣಿ ಇದ್ದಾನೆ ಅಂತಂದ್ರೆ ಅದು ರಘುಮೂರ್ತಿರವರು. ಉದಾಹರಣೆಗೆ ಇಷ್ಟೇ ಹೇಳ್ತೀನಿ ನಾನು, ತುರುವನೂರು ಡಿಗ್ರಿ ಕಾಲೇಜ್ ಎಲ್ಲೋ ನಿಪ್ಪಾಣಿಗೆ ಹೋದಾಗ ಚಿತ್ರದುರ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬಂದು ಧರಣಿ ಕೂತಂಥ ಏಕೈಕ ರಾಜಕಾರಣಿ ರಘುಮೂರ್ತಿರವರು. ಇವತ್ತು ಆ ಕಾಲೇಜಿನ ಹೋರಾಟದಲ್ಲೂ ಕೂಡ ನಾವು ಕೂಡ ಭಾಗಿಯಾಗಿದ್ವಿ. ತೊರ್ನೂರಿಂದ ಚಿತ್ರದುರ್ಗದವರೆಗೂ ಪಾದಯಾತ್ರೆ ಮಾಡಿದ್ವಿ, ಮಳೆಯಲ್ಲೂ ಕೂಡ ನಿಂತ್ಕೊಂಬಂದ್ವಿ. ಆ ಹೋರಾಟದಲ್ಲಿ ಯಶಸ್ವಿಯಾಗಿದ್ದು ಇನ್ನೂ ಇನ್ನಿತರೆ 3 ಕೋರ್ಸ್ಗಳು ಹೆಚ್ಚಾಗಿ ಆ ಕಾಲೇಜು ಕೂಡ ಪ್ರಾರಂಭ ಆಗಿದೆ. ಅದರಲ್ಲಿ ಆ ಹೋರಾಟದಲ್ಲಿ ನಾವು ಕೂಡ ಶಾಸಕರ ಜೊತೆಗೂಡಿ ಹೋರಾಟ ಮಾಡಿದಾಗ, ಪಾದಯಾತ್ರೆ ಎಲ್ಲ ಮಾಡಿದಾಗ ನಾವು ಕೂಡ ಚಳ್ಳಕೆರೆಯಲ್ಲಿ ಸಕ್ರಿಯವಾಗಿ ನ್ಯಾಯ, ನೀತಿ, ಧರ್ಮ, ಕನ್ನಡ ನಾಡು ನುಡಿ ಜಲ ಭಾಷೆಗಾಗಿ ದಿನದ 24 ಗಂಟೆ 24x7 ಏನು ಹೇಳ್ತಾರೆ ಆ ರೀತಿಯ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ನಮಗೊಂದು ಬಹುದೊಡ್ಡ ಅನ್ಯಾಯ ಏನಂತಂದರೆ, ಈಗಾಗಲೇ ಏನು ಮೆಡಿಕಲ್ ಕಾಲೇಜಿನ ಹೋರಾಟದಲ್ಲಿ ಯಶಸ್ವಿ ಆದ್ವಿ. ಕನ್ನಡದ ನಾಮಫಲಕವನ್ನು ಅಳವಡಿಸಬೇಕು ಅನ್ನೋದ್ರಲ್ಲಿ ಆಗಲೇ ಬದಲಾವಣೆ ಆಗ್ತಾ ಇದ್ದಾವೆ. ಕೇವಲ ಇದು ಬೆಂಗಳೂರಿಗೆ ಸೀಮಿತ ಆಗಬಾರ್ದು. ಇವತ್ತು ರಾಜ್ಯ ಸರ್ಕಾರ ಏನೋ ಉಪಮುಖ್ಯಮಂತ್ರಿಗಳೇನೋ ಒಂದು ಆದೇಶವನ್ನು ಏನೋ ಕೊಟ್ಟಿದ್ದಾರೆ ಅಂತ ಇನ್ನೂ 2 ವಾರ ಗಡುವು ನೀಡಿದೀವಿ ಅಂತೇಳಿ. ಆದರೆ ನಮ್ಮಲ್ಲಿ ಯಾವುದೋ ಗಡುವು ಇಲ್ಲ. ಕನ್ನಡಕ್ಕೆ ಗಡುವು, ಕನ್ನಡದಲ್ಲಿ ರಾಜಿ ಅನ್ನೋ ಮಾತುಕತೆಯೇ ಇಲ್ಲ. ನಾವೀಗ ಮೊನ್ನೆ ಅಷ್ಟೇ ಕೊಟ್ಟು ಮನವಿಯನ್ನು ಕೊಟ್ಟಿದ್ದೀವಿ. ಚಿತ್ರದುರ್ಗದಲ್ಲಿ 4ನೇ ತಾರೀಕು ಹೋರಾಟವನ್ನು ಮತ್ತೆ ಪ್ರಾರಂಭ ಮಾಡ್ತೀವಿ. ಎಲ್ಲ ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸ್ತೀವಿ. 60% ಕನ್ನಡವನ್ನು ಕಡ್ಡಾಯಗೊಳಿಸ್ತೀವಿ. ಕನ್ನಡ ನಾಮಫಲಕವನ್ನು ಹಾಕಬೇಕು ಅಂತೇಳಿ ಹೋರಾಟವನ್ನು ಕೂಡ ಮಾಡ್ತೀವಿ. ಅದೇ ರೀತಿ ಮುಂದಿನ ದಿನದಲ್ಲಿ ಪಾಂಡೂರವರ ನೇತೃತ್ವದಲ್ಲಿ ಚಳ್ಳಕೆರೆಯಲ್ಲಿ 4ನೇ ತಾರೀಕು ಚಿತ್ರದುರ್ಗ ಹೋರಾಟ ಆಯಿತು ಅಂದರೆ 5, 6ರಲ್ಲಿ ಫಸ್ಟ್ ಒಂದು ಸಾಂಕೇತಿಕವಾಗಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಪಾಂಡೂರವರ ನೇತೃತ್ವದಲ್ಲಿ ಆಗುತ್ತೆ. ಅದಕ್ಕೇನೊಂದು 2-3 ದಿನ ಅಥವಾ ಒಂದು ವಾರ ಸಮಯದ ನಂತರ ನಾವು ಕೂಡ ಜಿಲ್ಲಾದ್ಯಂತ ಎಲ್ಲ ಉಳಿದಂಥ ಎಲ್ಲ 5 ತಾಲೂಕಿನವರು ಕೂಡ ಚಳ್ಳಕೆರೆಗೆ ಬಂದು ಪಾಂಡೂರವರ ಜೊತೆಗೂಡಿ ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸುವಂಥ ಕೆಲಸ ಮಾಡ್ತೀವಿ. ಹೆಚ್ಚಿನದಾಗಿ ಕರುನಾಡ ವಿಜಯ ಸೇನೆ ಬರ್ತಕ್ಕಂಥ 10ನೇ ತಾರೀಕು ಚಿತ್ರದುರ್ಗದಲ್ಲಿ ಕೋಟೆನಾಡಿನಲ್ಲಿ ಕನ್ನಡ ಹಬ್ಬ ಅನ್ನುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಕಳೆದ ಬಾರಿ ರಾಜವೀರ ಮದಕರಿ ನಾಯಕ ಪ್ರಶಸ್ತಿಯನ್ನು ಕುಂ ವೀರಭದ್ರಪ್ಪನವರಿಗೆ ಕೊಟ್ವಿ. ಓಬವ್ವ ಪ್ರಶಸ್ತಿಯನ್ನು ಡಾಕ್ಟರ್ ನಿಸರ್ ಫಾತಿಮಾ ಅಂತ ವೈದ್ಯರಿಗೆ ಕೊಟ್ವಿ. ಅದೇ ರೀತಿ ಈ ಬಾರಿ ರಾಜವೀರ ಮದಕರಿ ನಾಯಕ ಪ್ರಶಸ್ತಿಯನ್ನು ಮಳವಳ್ಳಿ ಮಾದೇಸ್ವಾಮಿ, ಅನ್ಯಾಯ ಕಾರ್ಯಕ್ರಮ ಮಾದೇಶ್ವರ ಅಂತೇಳಿ ಹಾಡು ಹೇಳಿದಾರಲ್ಲ, ಅವರು ಕೂಡ ಮೊನ್ನೆ ಅಷ್ಟೇ ಮೈಸೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಸಿಕ್ತು ಪುನೀತ್ ರಾಜ್ಕುಮಾರ್ ಪತ್ನಿಯವರಿಗೆ, ಇಬ್ಬರಿಗೆ ಕೊಟ್ಟಿದ್ರು ಆ ಇದರಲ್ಲಿ. ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಸಿಕ್ತು. ಅವ್ರಿಗೂ ಕೂಡ ರಾಜವೀರ ಮದಕರಿ ನಾಯಕ ಪ್ರಶಸ್ತಿ. ಮತ್ತು ರಮಾದೇವಿ ಅಂತೇಳಿ ತುಮಕೂರಿನ ಸಾಹಿತಿಗಳು, ಮಹಿಳಾ ಮತ್ತು ಮಕ್ಕಳ ಹೋರಾಟಗಾರರು, ಅವರಿಗೆ ಓಬವ್ವ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕೋಟೆನಾಡಿನ ರಾಜಕೀಯ ಭೀಷ್ಮ ಅನ್ನುವಂತಹ ಪ್ರಶಸ್ತಿಯನ್ನು ನಮ್ಮ ಜಿಲ್ಲೆಯ ಹೆಮ್ಮೆಯ ಶಾಸಕರಾದಂತಹ ಸತತವಾಗಿ ಮೂರನೇ ಬಾರಿ ಗೆದ್ದಿರುವಂತಹ ಟಿ ರಘುಮೂರ್ತಿ ಅಣ್ಣನವರಿಗೆ ಈ ಪ್ರಶಸ್ತಿಯನ್ನು ಕೂಡ ನೀಡ್ತಾ ಇದ್ದೀವಿ. ಇದನ್ನು ಯಾಕೆ ನೀಡ್ತಾ ಇದ್ದೀವಿ, ಬೇರೆಯವ್ರು ಯಾರೂ ಇಲ್ಲ ಅಂತ ಕೇಳಿದ್ರೆ ನಾನು ಹೇಳೋದಿಷ್ಟೇ, ಇವತ್ತು ನಾಡು ನುಡಿ ಜಿಲ್ಲೆಯ ಜನರಿಗಾಗಿ, ಅವರ ಕ್ಷೇತ್ರದ ಜನರಿಗಾಗಿ ಏನಾದರೂ ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂಥ ಮಹಾ ಒಬ್ಬ ರಾಜಕಾರಣಿ ಇದ್ದಾನೆ ಅಂತಂದ್ರೆ ಅದು ರಘುಮೂರ್ತಿಯವರು. ಉದಾಹರಣೆಗೆ ಇಷ್ಟೇ ಹೇಳ್ತೀನಿ ನಾನು, ತುರುವನೂರು ಡಿಗ್ರಿ ಕಾಲೇಜ್ ಎಲ್ಲೋ ನಿಪ್ಪಾಣಿಗೆ ಹೋದಾಗ ಚಿತ್ರದುರ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬಂದು ಧರಣಿ ಕೂತಂಥ ಏಕೈಕ ರಾಜಕಾರಣಿ ರಘುಮೂರ್ತಿರವರು. ಇವತ್ತು ಆ ಕಾಲೇಜಿನ ಹೋರಾಟದಲ್ಲೂ ಕೂಡ ನಾವು ಕೂಡ ಭಾಗಿಯಾಗಿದ್ವಿ. ಕೊರ್ನೂರಿಂದ ಚಿತ್ರದುರ್ಗದವರೆಗೂ ಪಾದಯಾತ್ರೆ ಮಾಡಿದ್ವಿ, ಮಳೆಯಲ್ಲೂ ಕೂಡ ನಿಂತ್ಕೊಂಬಂದ್ವಿ. ಆ ಹೋರಾಟದಲ್ಲಿ ಯಶಸ್ವಿಯಾಗಿದ್ದು ಇನ್ನೂ ಇನ್ನಿತರೆ 3 ಕೋರ್ಸ್ಗಳು ಹೆಚ್ಚಾಗಿ ಆ ಕಾಲೇಜು ಕೂಡ ಪ್ರಾರಂಭ ಆಗಿದೆ. ಅದರಲ್ಲಿ ಆ ಹೋರಾಟದಲ್ಲಿ ನಾವು ಕೂಡ ಶಾಸಕರ ಜೊತೆಗೂಡಿ ನಾವು ಹೋರಾಟ ಮಾಡಿದಾಗ, ಪಾದಯಾತ್ರೆ ಎಲ್ಲ ಮಾಡಿದಾಗ ನಾವು ಕೂಡ.